Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಾನು ಬೆಳಗ್ಗೆ ಈ ಸೀರೆ ಉಟ್ಕೊಂಡಿದ್ದೀನಿ. ಸಂಜೆಗೆ ನಾನು ತೊಗೊಂಡು ರೆಡಿ ಮಾಡ್ಕೊಂಡಿರೋ ಸೀರೆ ಉಟ್ಕೋತೀನಿ. ಇವಾಗ ಸ್ನಾನ ಆಯಿತು, ಪೂಜೆ ಮಾಡಬೇಕು. ನೋಡಿ, ಈ ರೀತಿ ನಮ್ಮ ಮಂಟಪ ರೆಡಿಯಾಗಿದೆ. ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ, ಬಟ್ ವಿಡಿಯೋದಲ್ಲಿ ತುಂಬ ಸಣ್ಣ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ ನನಗೆ. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಟಿದ್ದೀವಿ. ರಾತ್ರಿ ಮಲಗುವಾಗ ಇಷ್ಟು ರೆಡಿ ಮಾಡಿಟ್ಟಿದ್ದೆ. ಇವಾಗ ಪೂಜೆ ಮಾಡಬೇಕು. ಕಳಶಕ್ಕೆ ನೀರು ಹಾಕ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಇದೆಲ್ಲ ಹಾಗೆ ಇದೆ. ಇದಕ್ಕೆಲ್ಲ ಬೇರೆ ರೀತಿಯಾದ ಡೆಕೋರೇಷನ್ ಅದನ್ನೆಲ್ಲ ನಿಮ್ಮ ಜೊತೆಗೆ ಇವಾಗೂ ಶೇರ್ ಮಾಡ್ತೀನಿ. ಫಸ್ಟ್ ಇವಾಗ ಪೂಜೆ ಮುಗಿಸ್ಕೊಬಿಡ್ತೀನಿ. ನೋಡಿ, ನಾನು ಬೆಳಗ್ಗೆ ಈ ರೀತಿ ರಂಗೋಲಿ ಹಾಕಿದ್ದೆ. ಬಟ್ ಎಲ್ಲ ಎಲೆಗಳೆಲ್ಲ ಬಿದ್ದುಬಿಟ್ಟಿದೆ. ಸೊ ಹಾಗಾಗಿ ನೋಡಿ, ಬಾಗಿಲು ಈ ರೀತಿ ಇದೆ. ತೋರಣ ಎಲ್ಲ ಕಟ್ಟಿದ್ದಾರೆ. ನೋಡಿ, ಈ ರೀತಿ ರೆಡಿ ಇದೆ ನನ್ನ ಲಕ್ಷ್ಮಿ. ಇನ್ನೂ ಏನು ಹಾಕಿಲ್ಲ ಮುಖ ಎಲ್ಲ, ಬಟ್ ಲುಕ್ ಈ ರೀತಿ ಬರ್ತಾ ಇದೆ. ಈಗ ನಾನು ಪೂಜೆ ಸ್ಟಾರ್ಟ್ ಮಾಡ್ತೀನಿ. ದೀಪಾಲಂಕಾರ ನೋಡಿ ಈ ರೀತಿ ಮಾಡಿದ್ದೀನಿ. ನೋಡಿ, ಈ ರೀತಿ ಫಸ್ಟು ಹಾರ ಹಾಕಿ ಆಮೇಲೆ ರೋಸ್ನೆಲ್ಲ ಡೆಕೋರೇಷನ್ ಮಾಡಿದ್ದೀನಿ. ಈ ರೀತಿ ಶುಭ ಮತ್ತು ಲಾಭ ಅಂತ ಹಾಕಿದ್ದೀನಿ. ಇವಾಗ ಎಣ್ಣೆ ಹಾಕಿ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಇದೆ. ನಾನು ಮಾಡಿರೋ ಪೀಕಾಕ್ನ ನಾನು ಈ ರೀತಿ ಇಟ್ಟಿದ್ದೀನಿ. ಯಾಕೆ ಇವಾಗಲೇ ತೋರಿಸ್ತಾ ಇದ್ದೀನಿ ಅಂದರೆ, ಆಮೇಲೆ ನನಗೆ ಇಷ್ಟೊಂದು ಡೀಟೈಲಾಗಿ ವಿಡಿಯೋ ಮಾಡೋಷ್ಟು ಸ್ಟ್ರೆಂತ್ ಇರುತ್ತೆ ಅಂತ ನಂಗೆ ಅನ್ಸಲ್ಲ. ಸೊ ಹಾಗಾಗಿ ನೋಡಿ, ಬಾಗಿಲಿಗೆ ಈ ರೀತಿಯಾದಂಥ ಒಂದು ತೋರಣ ತೊಗೊಂಡಿದ್ದೆ ದೇವ್ರ ಮನೆಗೆ, ಹಾಗಾಗಿ ಅದನ್ನು ಹಾಕಿದ್ದೀನಿ. ಈಗ ಫಸ್ಟು ಮನೆ ದೇವರ ಪೂಜೆ ಮಾಡ್ತೀನಿ. ಮನೆ ದೇವರ ಪೂಜೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಗೆ ರೆಡಿ ಆಗ್ತೀನಿ. ಈ ಸ್ಟೆಪ್ಪು ಬೈ ಸ್ಟೆಪ್ಪು ನಾವು ಈ ರೀತಿಯಾಗಿರೋಂಥ ಟೀಪಾಯ್ಸ್ನ ಇಟ್ಟಿದ್ದೀವಿ. ಇವಾಗ ನಾನು ಫಸ್ಟು ದೇವ್ರ ಪೂಜೆ ಎಲ್ಲ ರೆಡಿ ಮುಗಿಸ್ಕೊಂಡೆ. ದೇವ್ರ ಪೂಜೆ ಆದಮೇಲೆ ಈಗ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಎಲ್ಲ ಹಾಕ್ಕೊಂಡು ದೀಪಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೆ. ಅದಾದಮೇಲೆ ನಾನು ಕಳಶಕ್ಕೆ ನೀರು ಹಾಕಿರಲಿಲ್ಲ ಅಲ್ಲ ರಾತ್ರಿ, ಬೆಳಗ್ಗೆ ಮಡಿಯಿಂದ ನಾನು ಮಡಿ ನೀರನ್ನ ತೊಗೊಂಡು ಬಂದು ಕಳಶಕ್ಕೆ ನೀರು ಹಾಕ್ತಾಯಿದ್ದೀನಿ.
ನಾನು ಬೆಳಗ್ಗೆನೇ ಕಳ್ಸಕ್ಕೆ ನೀರು ಹಾಕೋದು. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳ್ಳಿ ಚೊಂಬನ ನನ್ನ ಮೇಲೆ ಇಟ್ಟಿದ್ದೀನಲ್ಲ, ಅದಕ್ಕೆ ನೀರು ಹಾಕಿ ಇವಾಗ ನಾನು ಅದಕ್ಕೆ ಅರಿಶಿನ ಹಾಕ್ಕೊಂಡು ಮತ್ತು ಕುಂಕುಮ ಹಾಕಿ ಪೂಜೆ ಮಾಡ್ಕೋತೀನಿ ಒಂದು ಸರಿ ಕಳಶನ. ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಕೊಂಡಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಆಯಿತು. ಇವಾಗ ನಾನು ಇಟ್ಟಿರೋಂತಹ ಚೊಂಬ್ ನನ್ನ ಎಡಗೈನ ಇಟ್ಟು, ಅದಾದಮೇಲೆ ನನ್ನ ಬಲಗೈನ ಅದ್ರ ಮೇಲೆ ಚೊಂಬ್ ಮೇಲೆ ಇಟ್ಟು ನಮ್ಮ ಇಷ್ಟಾರ್ಥ ಏನಿರುತ್ತೆ ಅನ್ನೋದನ್ನು ನಾವು ಮನಸ್ಸಲ್ಲಿ ಅದರಲ್ಲಿ ಬೇಡಿಕೊಂಡು ದೇವರನ್ನು ಆಹ್ವಾನ ಮಾಡಬೇಕು. ನೋಡಿ, ಈ ರೀತಿ ನಾನು ಮಾಡಿದ್ದೀನಿ. ಅಂದರೆ ನಮ್ಮ ಮನಸ್ಸಲ್ಲಿ ಏನು ಈ ವರ್ಷದ ಬೇಡಿಕೆ ಇದೆ ಅದನ್ನು. ಅದಾದಮೇಲೆ ನಾನು ತೆಂಗಿನಕಾಯಿನ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಅದನ್ನು ನೀಟಾಗಿ ಅದಕ್ಕೆ ಸ್ವಲ್ಪ ಅರಿಶಿಣನ ಹಚ್ಚಿ ರೆಡಿ ಮಾಡಿ ಇಟ್ಕೋತೀನಿ. ಅರಿಶಿನ ಹಚ್ಚಿದ್ರೆ ಅದೊಂದು ರೀತಿ ಮಡಿ ಆಗಿದೆ ಅಂತ ಹೇಳಿ. ಅದಾದಮೇಲೆ ನಾನು ವೀಳ್ಯದೆಲೆನ ಚೊಂಬಿಗೆ 5 ವೀಳ್ಯದೆಲೆನ ಜೋಡಿಸ್ಕೊತಾ ಇದ್ದೀನಿ. ನಾವು ಜೋಡಿಸಿರೋಂಥ 5 ಎಲೆಯಲ್ಲಿ ಒಂದು ಚಿಕ್ಕದ ಎಲೆ ತೊಗೊಳ್ಳಿ, ಅದು ಫ್ರಂಟಿಗೆ ಬರೋ ರೀತಿ ಮಾಡಿಕೊಂಡ್ರೆ ನಾವು ಕಳಶ ಕೂರಿಸಿದಾಗ ಅದು ತೆಂಗಿನಕಾಯಿ ಮೇಲೆ ಅದು ಕಾಣಿಸಲ್ಲ. ಅಂದರೆ ನಂದು ದೊಡ್ಡದು ಮುಖವಾಡ ಆಗಿರೋದ್ರಿಂದ ನಾರ್ಮಲಿ ಕಾಣಿಸಲ್ಲ, ಬಟ್ ಚಿಕ್ಕ ಮುಖವಾಡ ಹಾಕಿದಾಗ ಕಾಣಿಸುತ್ತೆ. ಅದಾದಮೇಲೆ ನಾನು 5 ಮಾವಿನ ಎಲೆ ಕೂಡ ಅದ್ರ ಸುತ್ತನೂ ಜೋಡಿಸ್ಕೊಂಡಿದ್ದೀನಿ.
ನೋಡಿ, ನಾನು ಅರಶಿನ ಎಲ್ಲ ಹಚ್ಚಿದ್ದೀನಿ, ಕಾಯಿ ಮಡಿಯಾಗಿರುತ್ತೆ ಅಂತ ಹೇಳಿ. ಹಾಗೆ ಈ ಎರಡು ಕಣ್ಣು ಕೂಡ ನಮ್ಮನ್ನು ನೋಡೋ ರೀತಿ ನಾವು ಇದನ್ನು ಕೂರಿಸ್ಬೇಕಾಗತ್ತೆ.
ನೋಡಿ, ಅದಾದಮೇಲೆ ನಾನಿವಾಗ ದೇವರಿಗೆ ಹೂವೆಲ್ಲ ಹಾಕ್ಬಿಡ್ತೀನಿ. ಯಾಕೆಂದರೆ ನಾನು ದೀಪ ಹಚ್ಚಿದ ಮೇಲೆ ಹೂವು ಹಾಕಿದ್ರೆ ದೀಪ ಅಲ್ಲಿ ನಾನು ಫುಲ್ಲು ಮುಂದೆ ನಿಂತು ಮಾಡೋದ್ರಿಂದ ಅದು ತೊಂದರೆ ಆಗುತ್ತೆ. ಫಸ್ಟು ಹೂವು ಹಾಕಿ ಆಮೇಲೆ ನಾನು ದೇವರಿಗೆ ಇನ್ನೊಂದು ಸಾರಿ ನೀರೆಲ್ಲ ಹಾಕಿ ಪೂಜೆ ಮಾಡ್ಕೋತೀನಿ. ಬಟ್ ಡೆಕೋರೇಷನ್ ಹೂವು ಅಲ್ವಾ ಇದು, ನೀಟಾಗಿ ಹಾಕಬೇಕು ಅಂತ ಹಾಕ್ತಾಯಿದ್ದೀನಿ. ನೀಟಾಗಿ ಬರೋ ರೀತಿ ಈ ಒಂದು ಲೆಗ್ಸು ಮತ್ತು ಹ್ಯಾಂಡ್ಸನ್ನು ಯೂಸ್ ಮಾಡಿ ಮಾಡುವಂಥ ಒಂದು ಪೂಜೆಗೆ ಒಂದೇ ಹಾರ ಸಾಕಾಗುತ್ತೆ. ನೋಡಿ, ನಾನು ಮಾಡಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಫ್ಲವರ್ ದಿಂಡು ಎಷ್ಟು ಚೆನ್ನಾಗಿದೆ ಅಲ್ಲ. ಮಲ್ಲೆ ಹೂವು ಮೊಗ್ಗಿಂದ ಮಾಡಿರುವಂಥ ದಿಂಡಿದು ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದು ಒಂದೇ ಒಂದು ಹಾರ ಸಾಕು, ಅಮ್ಮಂದು ಎದ್ದು ಕಾಣುತ್ತೆ, ಅಮ್ಮ ಎದ್ದು ಬರ್ತಾಯಿದೆ ಅನ್ನೋಷ್ಟು ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ಒಂದು 5 ನಿಮಿಷ ನಾನೇ ನಿಂತ್ಕೊಂಡು ನೋಡಿದ್ದೆ ಹಾರ ಹಾಕಿದ್ಮೇಲೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಹ್ಯಾಂಡ್ಸ್ ಇರುತ್ತಲ್ಲ ದೇವ್ರದ್ದು, ಹ್ಯಾಂಡ್ಸಿಂದ ಕೆಳಗಡೆ ಬರೋ ರೀತಿ ನಾನು ಹೂವನ್ನ ಹಾಕ್ತೀನಿ. ಹಾಗೆಯೇ ನಮ್ಮ ಮರದಲ್ಲಿನೇ ಸಂಪಿಗೆ ಹೂ ಬಿಟ್ಟಿತ್ತು. ಅಮ್ಮಂಗೆ ವಾಸನೆ ಇರೋವಂಥ ಹೂವು, ಸುವಾಸನೆ ಭರಿತವಾದ ಹೂವು ತುಂಬ ಇಷ್ಟ. ಹಾಗಾಗಿ ನಾನು ಸಂಪಿಗೆ ಹೂವು ಜಾಸ್ತಿನೇ ಸಿಕ್ಕಿತ್ತು ಈ ಸಾರಿ. ಅಂದರೆ ನಾವು ಬೇಗ ಇದ್ದಿದ್ವಲ್ಲ, ಎಲ್ಲ ಕಿತ್ಕೊಂಡು ಹೊರ್ಟೋಗ್ತಿದ್ರು ನಮ್ಮದೇ ಮರದಲ್ಲಿ. ಇವಾಗ ತುಂಬ ಸಿಕ್ಕಿತ್ತು. ಹಾಗಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಸ್ಮೆಲ್ಲು ಇಡೀ ಆ ಒಂದು ಪೂಜೆ ಜಾಗದಲ್ಲಿ ಫುಲ್ಲು ಸ್ಮೆಲ್ ಬರ್ತಿತ್ತು. ಅಷ್ಟು ಹೂವನ್ನು ಕೂಡ ನಾನು ಹಾಕಿದ್ದೆ.
ಹಾಗೆ ಲಕ್ಷ್ಮಿಗೆ ಇನ್ನೊಂದು ಪ್ರೀತಿ ಭರಿತವಾಗಿರುವಂಥ ಹೂವು ಅಂದರೆ ತಾವರೆ ಹೂವು. ಅದನ್ನು ನಾನು ಮೊಗ್ಗು ತಗೊಂಡು ಬಂದು ಅರಳಿಸಿ ಎರಡೂ ಸೈಡೂ ಇಡ್ತಾಯಿದ್ದೀನಿ. ಹಾಗೆ ಆ ಕಿರೀಟ ಕೂಡ ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದೆ. ಬಟ್ ಇವಾಗ ನಾನು ಫೇಸಲ್ಲಿ ಹೇರ್ಸ್ ಎಲ್ಲ ಹಾಕಿರೋದ್ರಿಂದ ಅದು ನೀಟಾಗಿ ಕೂರ್ತಾ ಇಲ್ಲ. ಹಾಗಾಗಿ ನಾನು ನೆಕ್ಸ್ಟು ದೊಡ್ಡ ಸೈಜಲ್ಲಿ ತೊಗೋಬೇಕು. ನಾನು ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ರಿಂದ ಆಗಲಿಲ್ಲ. ಅದಾದಮೇಲೆ ಫಸ್ಟು ಗಣೇಶನಿಗೆ ಪೂಜೆ ಆಗಬೇಕು. ಹಾಗಾಗಿ ಗಣೇಶನ ಒಂದು ವೀಳ್ಯದೆಲೆ ಮೇಲೆ ಕೂರಿಸಿದ್ದೀನಿ. ಅದಾದಮೇಲೆ ದೇವರಿಗೆ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಮುಂದಿನ ಟೀಪಾಯ್ ಕೂಡ ರೆಡಿ ಮಾಡಿಕೊಂಡೆ. ಅದರಲ್ಲೇ ನಾನು ಹಣ್ಣು ಎಲ್ಲ ಇಟ್ಟು ಹಾಗೆ ದುಡ್ಡನ್ನು ಎಲ್ಲ ರೆಡಿ ಮಾಡಿಕೊಂಡು ಕಾಸು ಬೀಳೋ ರೀತಿ ನಾನು ಡಬಲ್ ಪ್ಲಾಸ್ಟರಿಂದ ಅಂಟಿಸಿದ್ದೆ. ನೋಡಿ, ಈ ರೀತಿ ಮಾಡಿಕೊಂಡು ರೆಡಿ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಬಾಳೆಕಂಬನ ಎತ್ತಿ ರೆಡಿ ಮಾಡಿ ಅದಾದಮೇಲೆ ನಾವು ಲಕ್ಷ್ಮೀ ವಿಗ್ರಹನ ಕೆಳಗಡೆ ಇಟ್ಕೊಂಡು ಕುತ್ಕೊಂಡು ನಾವು ಅಷ್ಟೋತ್ತರ ಮಾಡಿದ್ರೆ ಒಂದು ಸಮಾಧಾನಕರವಾಗಿರತ್ತೆ ಅಂತ ಹೇಳಿ ಇಬ್ಬರು ಕುತ್ಕೊಂಡು ಕೆಳಗಡೆ ಲಕ್ಷ್ಮೀ ವಿಗ್ರಹ ತಟ್ಟೆ ಮೇಲೆ ಇಟ್ಕೊಂಡು ತಟ್ಟೆ ಮೇಲೆ ವೀಳ್ಯದೆಲೆ ಇಟ್ಟು ಅಷ್ಟೋತ್ತರ ಸ್ಟಾರ್ಟ್ ಮಾಡಿದ್ದೀವಿ. ಅಕ್ಷತೆಯಿಂದ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾವು ಮಂಗಳಾರತಿನ ಮಾಡಿದ್ವಿ. ಮಹಾಮಂಗಳಾರತಿ ಆದಮೇಲೆ ಹಾಲು ಮತ್ತು ಹಣ್ಣನ್ನು ಹಾಕಿ ನೈವೇದ್ಯ ಮಾಡಬೇಕು.
ನೋಡಿ, ಇವಾಗ ಅಷ್ಟೋತ್ತರ ಮುಗಿಸಿದ್ದೀವಿ. ನನ್ನ ಮಗ ತುಂಬ ಅಕ್ಷತೆ ಹಾಕ್ಬಿಟ್ಟಿದ್ದಾನೆ, ಈ ಸರಿ ತುಂಬ ದುಡ್ಡು ಬರಲಿ ಅಂತ ಹೇಳಿ. ನಾವು ಪ್ರತಿ ವರ್ಷ ಈ ಅಕ್ಷತೆನೇ ದೇವ್ರ ಹತ್ರ ಇಟ್ಟು ಅಂದರೆ ಪೂಜೆ ಮಾಡಿರೋದನ್ನು ನಾವು ದುಡ್ಡಿಡೋ ಜಾಗದಲ್ಲಿ ಇಡ್ತೀವಿ.
ಹಾಗೆ ಮಂಗಳಾರತಿ ಮಾಡಿ ಎಲ್ಲರೂ ಮಂಗಳಾರತಿನ ತೊಗೊಂಡ್ವಿ. ನಾನು, ಪಾಪು ನಾವೇ ಪೂಜೆ ಮಾಡಿದ್ದು, ನಮ್ಮ ಮಂಗಳಾರತಿ ತೊಗೊಂಡಾಯಿತು.
ನೋಡಿ, ಈಗ ಸದ್ಯ ಎರಡನೇ ಸ್ಟೆಪ್ಪಲ್ಲಿ ಈ ರೀತಿ ಆಗಿದೆ.
ನೋಡಿ.
ನೋಡಿ, ನಾನು ಬಾಳೆಹಣ್ಣು ಕೊನೆ ಎಲ್ಲ ಈ ರೀತಿ ಇಟ್ಟಿದ್ದೀನಿ. ಸುಮಾರು ಹೂ ತಂದಿದ್ದೀನಿ, ಆದರೂ ಕೂಡ ಸಾಕಾಗಲಿಲ್ಲ.
ಬಾಯಮ್ಮ ನೋಡು.
ನೋಡಿ, ಈ ರೀತಿ ಬಂದಿದೆ ನಮ್ಮದು
80.
ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಈ ರೀತಿ ಇದೆ. ಇದು ಸ್ಕ್ರೀನು. ನೋಡಿ, ದೀಪ ಡೆಕೋರೇಷನ್ ಈ ರೀತಿ ಇದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇದ್ರಲ್ಲಿ ದೀಪ ತರಿಸಿದ್ನಲ್ಲ, ಆ ದೀಪ ಇದು. ಹಾಗೆ ಇನ್ನು ಫ್ರಂಟ್ ಡೆಕೋರೇಷನ್ ಮಾಡಿ ಮಂಗಳಾರತಿ ಆಗಿದೆ. ಸ್ವಲ್ಪ ಹಣ್ಣಿನ ನೈವೇದ್ಯ, ಕಾಯಿ ಹೊಡೆದು ಹಣ್ಣಿನ ನೈವೇದ್ಯ ಒಂದು ದೇವ್ರಿಗೆ ಕೊಟ್ಟು ಮಿಕ್ಕಿ ಡೆಕೋರೇಷನ್ ಮುಗಿಸ್ತೀವಿ. ನೋಡಿ, ದೇವರಿಗೆ ಫಸ್ಟು ನಾನು ಈ ಥರ ಹಾಲು ಮತ್ತು ಸಕ್ಕರೆ ಮತ್ತು ಹಣ್ಣು ಹಾಕಿ ಫಸ್ಟು ದೇವ್ರಿಗೆ ಒಂದು ನೈವೇದ್ಯ ಮಾಡಿಬಿಡ್ತೀನಿ. ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಡುಗೆ ಎಲ್ಲ ಆಗೋದು. ಆಮೇಲೆ ಅಡುಗೆ ಎಲ್ಲ ಆದಮೇಲೆ ಒಂದು ಸತಿ ನಂದು ಅಡುಗೆ ಆಗೋ ಅಷ್ಟೊತ್ತಿಗೆ ರಾಹುಕಾಲ ಮುಗ್ದಿರುತ್ತೆ. ಆವಾಗ ಒಂದು ಸಾರಿ ದೇವರಿಗೆ ನಾನು ಮಾಡಿರೋ ಎಲ್ಲ ಅಡುಗೆನೂ ಒಂದು ಸಾರಿ ನೈವೇದ್ಯ ಮಾಡ್ತೀನಿ. ಈಗ ಸದ್ಯ ಹಾಲು ಹಣ್ಣು ಮಾಡಿ ಪೂಜೆ ಮುಗಿಸ್ತೀನಿ.
ಯಾಕೆ
ಹಾಂ,
ತುಂಬ
ಅಯ್ಯಪ್ಪ, ಏನು ಮಾಡಿದ್ರು?
ಸುಮ್ಮನೆ
ಯಾರು?
ಮಾತ್ಕಾಯಿ ಬಿಡು, ಹೇಳು ಮಾತ್ಕಾಯಿ.
ಅಯ್ಯೋ, ಯಾರು?
ನಾನು ಮಾತು ಕೇಳ್ತಿಲ್ಲ.
ಯಾಕೆ ಕೇಳಲ್ಲ?
ನೋಡಿ, ಅದಾದಮೇಲೆ ನಾನು ನೆಕ್ಸ್ಟು ಇನ್ನೊಂದು ಸ್ಟೆಪ್ಪಲ್ಲಿ ಇನ್ನೊಂದು ಟೀಪ ಇಟ್ಕೊಂಡು ಆ ಒಂದು ಬೆಡ್ಶೀಟ್ನ ನೀಟಾಗಿ ಹಾರೋಗಿಕೊಂಡು ನಾನು ಮಾಡಿ ರೆಡಿ ಮಾಡಿದ್ನಲ್ಲ ಗೋಲ್ಡ್ ಕಲರು ಸ್ಟಿಕ್ಕರ, ಅದಕ್ಕೆ ನಾನು ಇವಾಗ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಡಬಲ್ ಪ್ಲಾಸ್ಟರ್ ಹಾಕ್ಬಿಟ್ಟು ನಾನು ಅದನ್ನು ಆ ಒಂದು ಬಾಕ್ಸ್ ಮೇಲೆ ಚೊಂಬನ್ನು ಇಟ್ಟಿದ್ದೀನಿ. ನೋಡಿ, ಈ ರೀತಿ ಹೂವನ್ನ ಫಸ್ಟು ನಾನು ಚೊಂಬಿನ ಕೊರಳಿಗೆ ಸುತ್ತಿ ಅದಾದಮೇಲೆ ಒಳಗಡೆ ತೊಗೊಂಡು ಕೆಳಗಡೆ ಬಿಟ್ಟು ಸುತ್ತಿದ್ದೀನಿ. ಈ ರೀತಿ ನಾನು ಫ್ಲವರ್ ಡೆಕೋರೇಷನ್ ಮಾಡಿದೆ. ಹಾಗೆ ನಾನೇ ರೆಡಿ ಮಾಡಿರೋ ಅಂಥ ಒಂದು ಆರ್ಟಿಫಿಷಿಯಲ್ ಕುಂದನ್ ರಂಗೋಲಿ ಕೂಡ ನಾನಲ್ಲಿ ಸೆಂಟರಲ್ಲಿ ಇಟ್ಟು ಡೆಕೋರೇಟ್ ಮಾಡಿದ್ದೀನಿ. ಆ ರೀತಿ ಶಂಖ ಎಲ್ಲ ಅದೆಲ್ಲ ನಾನು ಒಂದು 2 ಇಯರ್ಸ್ ಬ್ಯಾಕ್ ನಾನೇ ರೆಡಿ ಮಾಡಿರೋ ಅಂಥದ್ದು ಅದು.
ಅದಾದಮೇಲೆ ನಾನು ಈ ರಂಗೋಲಿ ಡೆಕೋರೇಷನ್ ರೆಡಿ ಮಾಡ್ಕೊಂಡಿದ್ದು. ನಮ್ಮದು ವೈಟ್ ಕಲರ್ ಟೈಲ್ಸ್ ಆಗಿರೋದ್ರಿಂದ ವೈಟ್ ಕಲರ್ ರಂಗೋಲಿ ಹಾಕಿದಾಗ ಅದು ಕಾಣಿಸೋದಿಲ್ಲ. ಹಾಗಾಗಿ ನಾನು ಇದನ್ನು ಡೈನಿಂಗ್ ಟೇಬಲ್ ಹತ್ರ ಇಡಬೇಕು ಅಂತ ಹೇಳಿ ತರಿಸಿರೋ ಅಂತಹ ಒಂದು ಕಾರ್ಡ್ಸ್ಗಳು ಆ ಮ್ಯಾಟ್ಗಳಲ್ಲಿ ಹಾಕಿದ್ರೆ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡು ಅದು ಬ್ಲೂ ಕಲರ್ ಮ್ಯಾಟಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಎರಡು ಬ್ಲೂ ಕಲರ್ ಮ್ಯಾಟನ್ನ ಹಾಕಿ ಈ ರೀತಿ ರಂಗೋಲಿನ ಅಚ್ಚು ತಂದಿದ್ದೇನಲ್ಲ ಅದನ್ನು ಹಾಕಿದೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ನಾನು ಪಕ್ಕದಲ್ಲಿ 5 ಲಕ್ಷ್ಮೀ ಪಾದನ ಅಚ್ಚು ಮಾಡಿದ್ದೀನಿ. ಅಂದರೆ ಲಕ್ಷ್ಮಿ ನಡ್ಕೊಂಡು ಮೇಲ್ಗಡೆ ಕೂತಿದೆ ಅನ್ನೋ ರೀತಿ ಒಂದು ಫೀಲಿಂಗ್ಸ್ಗೋಸ್ಕರ ಆ ಕಡೆ ಕೂಡ ಇದನ್ನು ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಆದಮೇಲೆ ನಾನು ಅಡುಗೆ ಮಾಡೋಕ್ಕೋದೆ. ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ 3 ಗಂಟೆನೇ ಆಗೋಯ್ತು ನಂದು. ನಾನು ಏನು ಪ್ರಿಪ್ರೇಷನ್ ಮೊದಲು ಮಾಡ್ಕೊಂಡಿರಲಿಲ್ಲ ಅಡುಗೆದು. ಹಾಗೆ ಅಡುಗೆ ಶುರು ಮಾಡಿದ್ರಿಂದ ನಾಷ್ಟ ತಿಂದು ಅಡುಗೆ ಮಾಡ್ಕೊಳ್ಳೋ ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ನೋಡಿ, ನಾನು ಈ ರೀತಿ ಎಲ್ಲ ಅಡುಗೆನ ರೆಡಿ ಮಾಡಿ ಇವಾಗ ನಾನು ಮತ್ತು ವಿನಯ್ ಊಟಕ್ಕೆ ಕೂತಿದ್ದೀವಿ. ನಾನು ಏನೇನು ಅಡುಗೆ ಮಾಡಿದ್ದೆ ಅಂತ ಹೇಳಿದ್ರೆ, ಆ ವಡೆ, ಕಡಲೆಬೇಳೆ ವಡೆ ಮತ್ತು ಕಡುಬು, ಸ್ವೀಟ್ ಕಡುಬು ಬರುತ್ತಲ್ಲ ಆ ಒಂದು ಸ್ವೀಟ್ ಕಡುಬು, ಅದಾದಮೇಲೆ ಕೋಸಂಬರಿ ಮಾಡಿದ್ದೆ. ಚೆನ್ನಾಗಾಗಿತ್ತು ಕೋಸಂಬರಿ. ನಾನು ಜಾಸ್ತಿ ಕೋಸಂಬರಿ ಮಾಡಲ್ಲ, ಬಟ್ ಒಂದು ಸಾರಿ ಟ್ರೈ ಮಾಡೋಣ, ಹಾಗೇ ಬಂದವ್ರಿಗೂ ಕೂಡ ಕೋಸಂಬರಿ ಕೊಡಬೇಕು ಅಂತ ಕೋಸಂಬರಿ ಮಾಡಿದೆ. ಅದಾದಮೇಲೆ ಪಲ್ಯ ಮಾಡಿದ್ದೆ ನಾನು. ಅಂದರೆ ದುಂಡು ಬದನೆಕಾಯಿ ಬರುತ್ತಲ್ಲ, ಮುಳ್ಗಾಯಿ ಅಂತಾರೆ ನಮ್ಮ ಕಡೆ, ಅದರದ್ದು ಪಲ್ಯ ಮಾಡಿದ್ದೆ. ಹಾಗೆಯೇ ಶಾವಿಗೆ ಪಾಯಸ ಮಾಡಿದ್ದೆ. ಅಂದರೆ ಲಕ್ಷ್ಮಿಗೆ ಇದು ಶ್ರೇಷ್ಠ ಅಲ್ಲ, ನಾವು ನಮಗೆ ತಿನ್ನೋಕ್ಕೋಸ್ಕರ ಮಾಡ್ಕೊಂಡಿದ್ದು, ನೈವೇದ್ಯ ಮಾಡಿಲ್ಲ ಅದನ್ನು. ಹಾಗೆ ಸ್ವಲ್ಪ ಕಡಲೆ ಬೀಜ, ಮಸಾಲೆ ಕಡಲೆ ಬೀಜ ಮನೇಲಿತ್ತು, ಅದನ್ನು ಸ್ವಲ್ಪ ಹಾಕಿ ರೆಡಿ ಮಾಡಿಕೊಂಡೆ. ನಾನು ಕಡಲೆ ಬೀಜದೇ ಕೋಸಂಬರಿ ಮಾಡಬೇಕು ಅಂದ್ಕೊಂಡಿದ್ದಿದ್ದು. ಅದಾದಮೇಲೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮತ್ತು ಅನ್ನ ಸಾಂಬಾರು. ಸಾಂಬಾರು ಬಂದು ನಾನು ಮಾಡಿಲ್ಲ, ನನಗೆ ಒಬ್ಬಟ್ಟು ಸಾರು ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಮ್ಮ ಅತ್ತೆ ಮನೆಯಿಂದ ಸಾಂಬಾರು ತರಿಸ್ಕೊಂಡಿದ್ದೆ. ಇಷ್ಟು ಅಡುಗೆನ ನಾನು ಮನೇಲಿ ಮಾಡಿದ್ದೆ.
ಇವಾಗ ನೋಡಿ ಸಂಜೆ ಆಯಿತು. ಅರ್ಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಹೋಗಬೇಕು. ಒಂದಷ್ಟು ಜನಕ್ಕೆ ಫೋನ್ ಮಾಡಿ ಕೂಗಿದ್ದೀನಿ, ಬರ್ತಾರೆ. ನೋಡಿ, ನಾನು ಈ ರೀತಿ ಒಂದು ವೈಟ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಇದು ಬಂದು ಬೇರೆ ಬ್ಲೌಸು, ಬಟ್ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನಾನು ಸ್ಟಿಚ್ ಮಾಡಿಸಿಲ್ಲ ಬೇರೆದು. ನೋಡಿ, ನಾನು ಇವಾಗ ಅರಶಿನ ಕುಂಕುಮಕ್ಕೆಲ್ಲ ಬರೋರಿಗೆಲ್ಲ ನಾನು ಬ್ಲೌಸ್ ಪೀಸು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಕೋಸಂಬರಿ ಕೊಡ್ತೀನಿ. ನೋಡಿ, ಕೋಸಂಬರಿ ಕೊಡ್ತೀನಿ. ತಾಂಬೂಲ, ಬ್ಲೌಸ್ ಪೀಸು ಎಲ್ಲದನ್ನೂ ಇವಾಗ ರೆಡಿ ಮಾಡಬೇಕು. ನೋಡಿ, ನಾನು ಈ ರೀತಿ ವೀಳ್ಯದೆಲೆ ಇಟ್ಟು ಈ ರೀತಿ ಅಡಿಕೆ ಇಡ್ತಾಯಿದ್ದೀನಿ. ಗುಂಡು ಅಡಿಕೆ ಅಂತಾರೆ ಅದನ್ನು, ಒಂದಿಟ್ಟರೆ ಸಾಕಾಗುತ್ತೆ. ಹಾಗಾಗಿ
ಫಸ್ಟ್ ಇವಾಗ ಸದ್ಯಕ್ಕೆ 5 ಜನ ಬರ್ತಾರೆ ಅನಿಸುತ್ತೆ, ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ರೆಡಿ ಆಯಿತು. ಇವಾಗ ನೋಡಿ, ಎಲ್ಲರಿಗೂ ಎರಡೆರಡು ಬಳೆ ಇಡ್ತಾಯಿದ್ದೀನಿ. ನೋಡಿ, ಎರಡೆರಡು ಬಳೆ ಹಾಗೆ ಒಂದೊಂದು ಬ್ಲೌಸ್ ಪೀಸ್ ಇಡ್ತಾಯಿದ್ದೀನಿ. ಅಕಸ್ಮಾತ್ ಅವ್ರು ಮಿಸ್ ಆಗಿ ಹೊಡೆದ್ಬಿಟ್ರೆ ಅಂತ ಮೇಲ್ಗಡೆ ಕಾಣಿಸೋ ರೀತಿ ಇಡ್ತಾಯಿದ್ದೆ. ಇಡಬೇಕು, ಇನ್ನೂ ಇದೆ. ನೋಡಿ, ನಾನು ಈ ರೀತಿ ಇವತ್ತು ಈ ಸರಿ ಬಾಳೆಹಣ್ಣು ತರಿಸಿರಲಿಲ್ಲ, ಇದೇ ರೀತಿ ಅವರೇ ಮೂಸಂಬೆ ಹಣ್ಣು ತರಿಸಿದ್ದೆ. ಸೊ ಅದನ್ನು ಈಗ ಎಲ್ಲದು ಹಣ್ಣಿಗೆ ಇಡ್ತೀನಿ. ಬಾಳೆಹಣ್ಣು ಕೂಡ ಇದೆ, ಬಟ್ ನಾನು ಮೂಸಂಬೆ ಹಣ್ಣು ಇಡೋಣ ಅಂತ ಹೇಳಿ ಮೂಸಂಬೆ ಹಣ್ಣು ಇಡ್ತಾಯಿದ್ದೀನಿ. ಆಮೇಲೆ ಕೋಸಂಬರಿ ಕೊಡ್ತೀನಿ. ಬಳೆ ಎಲ್ಲ, ಅರಿಶಿನ ಕುಂಕುಮ. ನೋಡಿ, ಸಂಜೆ ಈ ರೀತಿ ಕಾಣಿಸ್ತಾ ಇತ್ತು ನಮ್ಮ ಲಕ್ಷ್ಮಿ. ಅದಾದಮೇಲೆ ಅವ್ರು ಅರಿಶಿನ ಕುಂಕುಮ ತೊಗೊಂಡೋದ್ರು. ಬಟ್ ನಾನು ಅರಿಶಿನ ಕುಂಕುಮಕ್ಕೆ ಹೋದಾಗ ಕಾರಲ್ಲಿ ಫೋನ್ ಇಟ್ಬಿಟ್ಟು ಮರ್ತು ಬಂದುಬಿಟ್ಟಿದ್ದೆ. ಅಷ್ಟರಲ್ಲಿ ವಿನಯ್ ಬೇರೆಯವ್ರು ಕರ್ಕೊಂಬರಕ್ಕಂತ ಹೋದಾಗ ನನ್ನ ಫೋನ್ ಮಿಸ್ ಆಗಿದ್ದರಿಂದ ವೀಡಿಯೋ ಕವರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ರಾತ್ರಿ ಊಟ ಎಲ್ಲ ಆದಮೇಲೆ ನಾನು ಕೆಂಪು ಒಕ್ಲಿ ಮಾಡಿದೆ. ಮತ್ತು ಅರಿಶಿನ ಮತ್ತು ಕುಂಕುಮ ಎರಡೂ ಮಿಕ್ಸ್ ಮಾಡಿಕೊಂಡು ವೀಳ್ಯದೆಲೆ ಇಟ್ಟು ಕೆಂಪು ಒಕ್ಲಿ ಮಾಡಿ ಹಾಗೆ ದೇವ್ರಿಗೆ ಒಂದು ಹೂನ ತೆಗೆದು ದೇವರನ್ನು ಸಡ್ಲಿಸ್ದೆ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ನನ್ನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends. Bye.